ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಬಾದಾಮಿ ಸುಕ್ಷೇತ್ರ banashankari ದೇವಸ್ಥಾನದ ವ್ಯಾಪಾರಸ್ಥರ ಮಳಿಗೆಗಳು ಬೆಂಕಿಗೆ ಆಹುತಿ, ಲಕ್ಷಾಂತರ ರೂಪಾಯಿ ನಷ್ಟ, ಬೀದಿಗೆ ಬಿದ್ದ ವ್ಯಾಪಾರಸ್ಥರ ಕುಟುಂಬಗಳು. ನವಶಕ್ತಿ ಪೀಠಗಳಲ್ಲಿ ಒಂದಾದ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ಸುಕ್ಷೇತ್ರ banashankari ದೇವಸ್ಥಾನದ ವ್ಯಾಪಾರಸ್ಥರ ಮಳಿಗೆಗಳಿಗೆ ಭಾನುವಾರ ರಾತ್ರಿ ಒಂದು ಗಂಟೆ ಸುಮಾರಿಗೆ ಒಂಬತ್ತು ವ್ಯಾಪಾರಿಗಳ ವ್ಯಾಪಾರಸ್ಥರ ಉಪಜೀವನಕ್ಕಾಗಿ ವ್ಯಾಪಾರ ಮಾಡ್ತಿದ್ದ ಬಡ ವ್ಯಾಪಾರಿಗಳ ಶೆಡ್ಗಳಿಗೆ ಬೆಂಕಿ ತಗುಲಿ ಲಕ್ಷಾಂತರ ರು ನಷ್ಟ ಆಗಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಸಂಪೂರ್ಣವಾಗಿ ಸುಟ್ಟು ಭಸ್ಮವಾಗಿದ್ದು, ಸರಿಸುಮಾರು ಒಂಬತ್ತು ಶೆಡ್ಗಳಲ್ಲಿ ವ್ಯಾಪಾರಕ್ಕೆ ತಂದಿದ್ದ ನಲವತ್ತೈದು ಲಕ್ಷ ಸಾಮಾನುಗಳು ಹಾಳಾಗಿದೆ ಅಂತ ಬಡ ವ್ಯಾಪಾರಿಗಳು ಮಾಧ್ಯಮದವರ ಎದುರು ತಮ್ಮ ಕಣ್ಣೀರನ್ನ ಅಳಲನ್ನ ತೋಡ್ಕೊಂಡಿದ್ದಾರೆ. ವ್ಯಾಪಾರವನ್ನೇ ನಂಬಿ ಬದುಕುತ್ತಿರುವ ಬಡ ವ್ಯಾಪಾರಿಗಳ ಉಪಜೀವನಕ್ಕೆ ವ್ಯಾಪಾರಕ್ಕೆಂದು ತಂದಿದ್ದ ಎಲ್ಲ ವ್ಯಾಪಾರದ ಸಾಮಾನುಗಳು ಬೆಂಕಿಗೆ ಸುಟ್ಟು ಭಸ್ಮವಾಗಿದ್ದು, banashankari ದೇವಸ್ಥಾನದ ಸುತ್ತ ವ್ಯಾಪಾರ ಮಾಡಿಕೊಂಡು ಬದುಕುತ್ತಿದ್ದ ಬಡ ವ್ಯಾಪಾರಿಗಳ ಬದುಕು ಅಕ್ಷರಶಃ ಬೀದಿಗೆ ಬಿದ್ದಂತಾಗಿದೆ. ನಮ್ಮ ಆರ್ಥಿಕ ಜೀವನಕ್ಕೆ ನೆರವು ನೀಡಿ ಬೀದಿಗೆ ಬಂದಿರುವ ನಮ್ಮ ಬದುಕಿಗೆ ಸಹಾಯ ಮಾಡಬೇಕು ಅಂತ ಬಾದಾಮಿ ಶಾಸಕರಾದ ಭೀಮಸೇನ ಚಿಮ್ಮನಕಟ್ಟಿಯವರಿಗೆ ಮಾಧ್ಯಮಗಳ ಮೂಲಕ ಮನವಿಯನ್ನ ಮಾಡಿಕೊಂಡಿದ್ದಾರೆ. ವರದಿ Rajesh S Desai, news twenty six Kannada, Bagalkot.
ಒಬ್ರು
ಎಲ್ಲಿ? ಏ ಇಲ್ಲೇ ಶೆಟ್ರ ಅಂಗಡಿ ಮುಂದೆ ಅದಾರ ಎಲ್ಲರೂ, ಮತ್ತನಾರ ಅಂಗಡಿ ಮುಂದೆ.
ಮಂದಿ ಇದ್ದಾರೆ ನಿಗಲ್ಲಿ.
ಹ್ಞೂ ರೀ, ಏನು ಮಾಡ್ಬೇಕು ರೀ ಅವರು?
ವಿಡಿಯೋ ಕಾಲ್ ಮಾಡ್ಕೊಳಕತ್ತೀರಿ? ನಿನ್ನೆ ಇಷ್ಟು ಮೊನ್ನೆ ಅಷ್ಟು ಸುತ್ತಾಗಿತ್ತು, ಭಾಳ ಲಾಸ್ ಆಗೈತ್ರಿ. ಅಷ್ಟು banashankari ಹೋಗ್ತಿತ್ತು, ಇದು ಹೋಗಿದ್ದೆ ರೀ.
ಹಾಂ ಹಾಂ
ನೀರಿನ ಗಾಡಿ ಬಂದೈತೆ ಅಂತ ಹೋದೈತಿ ನಮ್ಗೆ.
ಭಾಳ ಲಾಸ್ ಆಗೈತೆ ರೀ.
ಭಾಳ ಲಾಸ್ ಆಗೈತಿ.
ಎಷ್ಟು ಭಾಳ ಲಕ್ಷಾಂತರ?
ಹ್ಞೂ, ಲಕ್ಷಗಟ್ಟಲೆ ಗಟ್ಟಲೆ ಅಂಗಡಿಯವ್ರು ಮಾಲ್ ತಂದು ತಂದು ಇಟ್ಟಾರೆ ರೀ, ಅವ್ರ ಲಾಸ್ ಆಗೈತೆ ರೀ. ಇದು ಹೋಗಿದ್ದರೆ ನಮ್ಮದು ಹೋಗಿದ್ದ.
ಹಾಂ ಹಾಂ ಹಾಂ
ಏನು ತಪ್ಪ, ಇಡೀ ಜೀವನನೇ ನಮ್ದು ಇದಾಗಿರ್ತದಲ್ಲ.
ಹಾಂ ಹಾಂ ವ್ಯಾಪಾರದ ಮೇಲೆ.
ಹ್ಞೂ, ವ್ಯಾಪಾರ ಮೇಲೆನೇ ರೀ.
ಹ್ಞೂ ಹ್ಞೂ.
ನಮ್ದು ಏನು ಬ್ಯಾಂಕ್ ಇಲ್ಲ.
ಏನು ಏನು ಈ ಮಾಧ್ಯಮದ ಮೂಲಕ ತಾವು ಆಗಿರ್ತಕ್ಕಂಥ ನಷ್ಟಕ್ಕೆ ಆ, ಏನು ಸಹಾಯ ಆಗಬೇಕು ಅಂತ ಬಯಸ್ತೀರಿ ಈ ಮೂಲಕ?
ಸಹಾಯ ಮಾಡ್ಬೇಕಂತ ಕೇಳ್ಕೊಂತ ಇದೀವಿ ಎಲ್ಲಾರನ್ನು.
ಅಂದರೆ ಈ ಮು- ಈ ಭಾಗದ ಶಾಸಕರಿಗೆ ಶಾಸಕರ ಗಮನಕ್ಕೆ ತರ್ತೀರಿ?
ಹಾಂ, ಶಾಸಕರನ್ನ ಕೇಳ್ಕೊಂತ ಇದ್ದೀವಿ ನಾವು, ಕೇಳ್ಕೊಂತ ಇದ್ದೀವಿ.
ಹ್ಞೂ.
ಲಾಸ್ ಆದವ್ರಿಗೆ ಸಹಾಯ ಆದ್ರೆ ಒಳ್ಳೇದಾಗತ್ತೆ.
ಹಾಂ, ಹೇಳಿಮ್ಮ.
ಆ ತುಳಿದಿದ್ದು ದೊಡ್ಡಾಗತ್ತೆ ಸರ್ ನಮ್ಮದು.
ಹಾಂ ಹಾಂ
ಆ ಬರೀ ಬೆಂಕಿ ಹತ್ತಿ ಭಾಳ ಇದಾಗೈತೆ, ಇಡೀ banashankari ಹೋಗ್ತಿತ್ತು ಸರ್ ನಮ್ಮದು.
ಹ್ಞೂ ಹ್ಞೂ
ಏನು ಆದ್ರೆ ಲಾಸ್ ಆದವ್ರಿಗೆ ಅಂತ ಇದು
ನಾನು ಮಾತಾಡ್ಬಾ ನೀನು.
ಸಹಾಯ
ಸ್ಥಳೀಯ
ಮಾಡಿ ಸಹಾಯ ಆದ್ರೆ
ಮಾಡ್ಬೇಕಂತ.
ಇವ್ರು
ಒಳ್ಳೆಯದು.
ಸ್ಥಳೀಯ ಎಮ್ ಎಲ್ ಎ ಆದವರು ಸ್ವಲ್ಪ
ಹಾಂ ಹಾಂ ಹಾಂ
ಇವ್ರೊಬ್ರ ಇದ್ರಿ ಸರ್ ಅವತ್ತ ಇಲ್ಲಿ ಇದಿಷ್ಟು
ಸಹಾಯ ಮಾಡ್ಬೇಕು.
ಇಲ್ಲಿ ಇದು ನಮ್ಮ ತಗಡು ಬಡ್ದು
ಶೆಡ್ನೊಳಗ ಸರ
ಹ್ಞೂ ಹ್ಞೂ
ಎಬ್ಸ್ಯಾರ ನಮ್ಮನ್ನ
ಇವ್ರಿಬ್ರ ಇದ್ರಿ ಸರ್.
ಹ್ಞೂ ಹ್ಞೂ
ಮಂದಿ ಎಬ್ಸ್ಯಾರ. ಆ ಹೊತ್ನ್ಯಾಗ ಉಳ್ದಿದ್ದು ದೊಡ್ಡಾಗದ್ರಿ ನಾವು.
One one double six
ಹ್ಞೂ
ಇದಕ್ಕೆ ಗ್ಯಾಸ್ ತಗೊಂಬಂದಿತ್ತಂದು ಹೋಗೋದು ಒಳಗೆ
four five one.
ಅಂದರೆ ದೊಡ್ಡ ಪ್ರಮಾಣದ ಬೆಂಕಿ
ಹೋಗಿ
ಹಾ, ಅಲ್ಲೇ ಆಗುದೈತ್ರಿ ಸರ
ಹತ್ಕೊಂಡಿದ್ದು ಉಳಿದಿದೆ.
ಆ ತರಿಗೈತಿ ಅಲ್ಲೇ ಮಗ್ಳಿಗೆ ಸರ
ಅಷ್ಟರಾಗ ದೇವ್ರ.
ಹಾಂ ಹಾಂ
ಒಂದು ಮಾರಾರ ಇಲ್ರಿ ನಮ್ಗೆ ಓದಿದ್ದು.
ಈ ಊರಿನ ಮುಖಂಡರಾದವ್ರನ್ನ ನಮ್ಗೆ ಸ್ವಲ್ಪ ಹೆಲ್ಪ್ ಮಾಡಿ.
ಸರಿ, ಸುಮಾರು ಒಂಬತ್ತು ಒಂಬತ್ತು ಶೆಡ್ಗಳು ಇದರಲ್ಲಿ ಸುಟ್ಟು ಹೋಗಿ ಬದ್ ಭಸ್ಮ ಆಗಿದೆ.
ಆದ್ರೆ ರಾತ್ರಿನಾಗ ನುಸಿ ನುಸಿ ಒಂದು ಸ್ವಲ್ಪ ಹತ್ತೈತ್ರಿ ಸರ್.
ಹಾಂ
ಅದು ಏನು ಹೊರಗೆ ಹತ್ತೈತಿ ಬಿಡು ಅಂತಂದು ಸುಮ್ಮನೆ ಬಿಟ್ಟಾರೆ ಎಲ್ಲರೂ ಬಿಟ್ಟಾರೆ ನೋಡೋದಾರ ಇಲ್ಲಿ ಏನು ಅದು ಹಂಗೆ ದಿಂಗ್ ದಿಂಗ್ ಉರಿ ಹತ್ತೇ ಬಿಟ್ಟೈತೆ.
ಹ್ಞೂ ಹ್ಞೂ
ಹಚ್ಚಿ ತಡ್ರಿ ಅಣ್ಣ, ಒಂದು ಐದು ನಿಮಿಷ. ಒಂದು
ಪ್ಲಾಸ್ಟಿಕ್ಕಿನ ಸಾಮಾನು ಸರ್ ಅವು ದಿಂಗ್ ದಿಂಗ್ ಉರಿ ಹತ್ತೇ ಬಿಟ್ಟೈತ್ರಿ ಸರ್. ಅದು ಉಳ್ದಿದ್ದು ದೊಡ್ಡಾಗದ್ರಿ ನಾವು ಇಲ್ಲಿ
ಹಾಂ ಹಾಂ ಅಂದರೆ ಸರಿಸುಮಾರು ಒಂದು ಒಂಬತ್ತು ಶೆಡ್ಗಳು ಇದರಲ್ಲಿ ಸುಟ್ಟು ಹೋಗಿವೆ ಅಂತ ಹೇಳ್ತೀರಿ.
ಒಂಬತ್ತು ಹತ್ತು ಸಡ್ ಸರ್ ಸದ್ಯಕ್ಕೆ ಒಂಬತ್ತು ಹತ್ತು ಸಡ್ಡ ಹೋಗ್ಯಾವ್ರಿ.
ಹ್ಞೂ ಲಕ್ಷಾಂತರ ವ್ಯಾಪಾರ ನಷ್ಟ ಆಗಿದೆ.
ಲಕ್ಷ ಅಲ್ರಿ, ಭಾಳ ಲಾಸ್ ಆಗೈತೆ.
ಪ್ರತಿಯೊಬ್ಬರದು ಎಂಟರಿಂದ ಹತ್ತು ಲಕ್ಷ ಅಂತ.
ಅಂಗಡಿ ಕೆರೆದು ಅಷ್ಟು ಹೋಕ್ಕಿತ್ತು ರೀ, banashankari ವಾಸ ಹಾಕಿತ್ತು ರೀ, ಇಲ್ಲಂಗೆ ಹಾಕಿತ್ತು.
two five three two five three
ನೀರಿನ ಗಾಡಿ ಬಂದು ಉಳ್ದೈತ್ರಿ ನಮ್ಮದು ಜೀವನ ರೀ.
two nine zero.
ನಿಮಿಷ.
ಏನು ಇಲ್ಲಿ ಮಾಂತಿಸ್ತೀನಿ ಯಾರು ಅಂತ ಅದಾರ ರೀ.
ಶಂಕರ ಜಾತ್ರೆಯಾಗ ಇಲ್ಲೇ ಇರ್ತಿದ್ವಿ ಸರ್.
ಹ್ಞೂ
ಎಲ್ಲಾ ಫ್ಯಾಮ್ಲಿನೂ ಎಲ್ಲಾ ಕರ್ಕೊಂಡು ಮಕ್ಕಳನ್ನ ಮರಿ ಕರ್ಕೊಂಡು ಇಲ್ಲೇ ಇರ್ತಿದ್ವಿ.
ಹಾಂ
ಅಂತಾದ್ರಾಗ ಇದು ಈ ಟೈಮ್ನಾಗ ಹಿಂಗ ಆಗ್ಬಿಟ್ಟೈತಿ ಸರ್. ಇದು ನಾವು ಜಾತ್ರೆಯಾಗಷ್ಟೇ ಇಲ್ಲಿ ಇರುದ್ರಿ. ಜಾತ್ರೆ ಬಿಟ್ಟು ಆದ್ಮೇಲೆ ಅಲ್ಲಿ ಮನೆಗೆ ಹೋಗೋದು ಬರೋದು ಮಾಡ್ತಿದ್ವಿ. ಪ್ರತಿ ಒಂದು ವಸ್ತುನು ನಾವ್ ಇಲ್ಲೇ ಇಡೋದು ಸರ್.
ಹ್ಞೂ ಹ್ಞೂ
ಈ ಶೆಡ್ನಾಗ ಇಡೋದು, ಶೆಡ್ನಾಗನ ತಗೊಂಬರ್ದು. ಏನೋ ಒಂದ್ ಒಂದ್ ಐಟಮ್ ಇರ್ಲಂದ್ರು ನಮ್ಗೆ ಇಲ್ಲಿ ಇಲ್ಲಿ ಬರೋದು ಹೋಗೋದು ನಮ್ ಎಲ್ಲಾನು ಎಲ್ಲಾನು ಅಲ್ಲೇ ಇಟ್ಕೊಳಕ್ ಆಗಲ್ಲ ಸರ್. ಸಣ್ಣ ಅಂಗಡಿ ಕೊಟ್ಟಿರ್ತಾರ ನಮ್ಗ. ಅದು ಎಷ್ಟ್ರ ಇದ್ದಿದ್ದೆಲ್ಲ ಇಲ್ಲಿ ಇಟ್ಕೊಂಡಿರ್ತಿದ್ವಿ ಸರ್. ಭಾಳ ಅಂದ್ರ ಭಾಳ ನುಕ್ಸಾನ್ ಆಗೈತಿ ನಮ್ಗೆ.
ಅಂದರೆ ಸರಿ ಸುಮಾರು ಈ ವ್ಯಾಪಾರ ವಹಿವಾಟು ಸೇರಿ ಎಷ್ಟು ನಿಮಗೆ ಲಾಸ್ ಆಗಿದೆ ಅಂತ ಹೇಳ್ತೀರಿ? ಈ
ಲಾಸ್ ಅಂದ್ರೆ ನಮ್ಮದು ನಾ ಎಂಟು ಲಕ್ಷ ರೂಪಾಯ್ದು ಮಾಲು ನುಕ್ಸಾನ್ ಆಗೈತೆ ರೀ ಸರ್ ನಮ್ಮದು. ಒಬ್ಬರು
ಸುಮಾರು ಎಂಟು ಲಕ್ಷ.
ಸುಮಾರು ಎಂಟು ಲಕ್ಷ.
ಇಲ್ಲ,
ಹಾಂ, ಒಂದು
ಇನ್ನೂರು.
ಹಾಂ, ಎಂಟು ಲಕ್ಷ ರೂಪಾಯಿ.
ಅಂಗಡಿಯಿಂದ.
ಹಾಂ, ನಮ್ಮದು ಒಂದು
ಹಾಂ, ಅಂದರೆ ಎಷ್ಟು ಅಂಗಡಿ ಇಲ್ಲಿ ಬೆಂಕಿಗೆ ಆಹುತಿ ಆಗಿದೆ ಅಂತ?
ಸುಮಾರು ಒಂಬತ್ತು ಒಂಬತ್ತು
ಒಂಬತ್ತು ಶೆಡ್ ಇದ್ದವು ರೀ ಸರ ಇಲ್ಲೇ
ಹಾಂ,
ಪ್ರತಿಯೊಬ್ಬರು ಶೆಡ್ಡಲ್ಲಿ ಎಂಟರಿಂದ ಹತ್ತು ಲಕ್ಷ.
ಮಾಲ್ಗಳು ಪ್ರತಿ.
ಒಂಬತ್ತು ಮ ಒಂಬತ್ತು ಶೆಡ್ಗಳು ಇವತ್ತು ಬೆಂಕಿಗೆ ಆಹುತಿಯಾಗಿ ಸುಟ್ಟು ಭಸ್ಮ ಆಗಿದೆ.
ಹಾಂ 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 ಹಾಂ, ಸುಟ್ಟು ಭಸ್ಮ ಆಗ್ಯಾವೆ ಸರ್.
ಹ್ಞೂ ಹ್ಞೂ
ಒಬ್ಬೊಬ್ಬರು ಐದು ಲಕ್ಷ, ನಾಲ್ಕು ಲಕ್ಷ, ಎಂಟು ಲಕ್ಷದಿಂದ ಲಾಸ್ ಆಗೈತೆ ಸರ್ ಒಬ್ಬೊಬ್ಬರು.
ಹ್ಞೂ ಹ್ಞೂ ಈ ಮೂಲಕ ನೀವು ಏನಾದರೂ ಈಗ ಆರ್ಥಿಕವಾಗಿ ಸಹಾಯ ಮಾಡೋಕ್ಕೆ ಸರ್ಕಾರಕ್ಕೆ ಆಗ್ರಹ ಪಡಿಸ್ತೀರಾ? ಈಗ ಈ ನಿಮಗೆ ಆಗಿರ್ತಕ್ಕಂಥ ನಷ್ಟಕ್ಕೆ ಸರ್ಕಾರ ಏನಾದರೂ ಇದಕ್ಕೆ ಸ್ವಲ್ಪ ಆರ್ಥಿಕವಾಗಿ ಸಹಾಯ ಮಾಡಲಿ ಅಂತ ಏನಾದರೂ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀರಾ?
ಏನು ಏನು ಕೇಳ್ಬೇಕು ರೀ ಸರ್ ನಾವು ಆದ್ರೆ ಅವ್ರಿಗೆ?
ಗೌರ್ಮೆಂಟ್ ಮುಖಂಡರಿಗೆ
ಗೌರ್ಮೆಂಟ್ ಗೌರ್ಮೆಂಟ ಮಾಡಿದ್ರೆ ಸಹಾಯ ಮಾಡಿ.
ಸಹಾಯ ಮಾಡಲಿ ಅಂತ ಕೇಳ್ಕೊತೀವಿ.
ಊರಿನ ಮುಖಂಡರಿಗೆ ಹೋಗಿ
ಸರಿ.
ನಮ್ಗೆ ಹೊಲ ಮನೆ ಇಲ್ಲ,
ಹ್ಞೂ.
ನಿಮ್ಮ ಇಲ್ಲಿ
ಹಾಂ
ಬೀದಿ ವ್ಯಾಪಾರ
ಇರ್ತಕ್ಕಂಥ ಎಮ್ ಎಲ್ ಎರ್ ಆಗಲಿ
ರೊಟ್ಟಿ ಮೇಲೆ
ಮಾಡ್ಕೊಂಡು
ಏನಾಗಲಿ ನೀವು.
ಹಾಂ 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 ಹಾಂ
ತಿನ್ನುವಾರ ನಾವು. ಫುಟ್ಪಾತ್ನ್ಯಾಗ ವ್ಯಾಪಾರ ಮಾಡ್ಕೊಂಡು ತಿನ್ನುವಾರ ನಾವು.
ರೊಟ್ಟಿ ಮೇಲೆ ಜೀವನ ರೀ.
ಏನಿಲ್ಲ ರೀ ಸರ್.
ನಮ್ದು ಏನಿದ್ರು ರೊಟ್ಟಿ ಮೇಲೆ ಜೀವನ.
ಹಾಂ
ಏನಪ್ಪ ದಿನ ಅನ್ನಾರ ಅಪ್ಪಾರ ಬರ್ರಿ ಅಂತನ್ಕ ನಮ್ಮ ಜೀವನ ಇಲ್ಲ.
ಏನು ಅವತ್ತು ಓದಿದ ದೊಡ್ಡ ನೀರು ನಾವು ಏನು ಇಡೀ ಈ
ಅದು ರೀ ಒಂದು ಅಂಗಡಿಗೆ ಇಷ್ಟು ಲಾಸ್ ಆಗೈತಿ.
ಹ್ಞೂ ಹ್ಞೂ
ಅದಕ್ಕೆ ಏನಾರ ಸರ್ಕಾರ ಒಂದು
banashankari ಹೋಕ್ಕೈತ್ರಿ
ಒಬ್ರು
ಪರಿಹಾರ
ನಮ್ದು.
ಮಾತಾಡ್ರಿ.
ಮಾಡಿಕೊಡ್ಬೇಕು, ನಮ್ಗೆ
ಅಂದರೆ
ಇಡೀ banashankari ಹೋಗೈತ್ರಿ.
ಸಹಾಯ ಮಾಡ್ಬೇಕಂತ ನಾವು ಕೇಳ್ಕೊತಾ ಇದ್ದೀವಿ.
ಅಂದರೆ ಇದೇ ಇದೇ ವ್ಯಾಪಾರದ ಮೇಲೆ ಆ, ಏನೋ ಜೀವನವನ್ನು ಮಾಡ್ತಾ ಇದ್ದೀರಿ ನೀವು.
ಜೀವನ ರೀ, ಜೀವನ ಎಲ್ಲರೂ
ಹ್ಞೂ, ಜೀವನ ಮಾಡ್ತಾ ಇದ್ದೀವಿ,
ಆ, ಈ ಮೂಲಕ ಸರ್ಕಾರಕ್ಕೆ ತಾವು ಮನವಿ ಮಾಡ್ಕೋತೀರಿ.
ಅಷ್ಟೇ ರೀ.
ಮನವಿ ಮಾಡ್ಕೊತಾ ಇದ್ದೀವಿ.
ಹ್ಞೂ ಅಂದರೆ ಆರ್ಥಿಕವಾಗಿ ಆರ್ಥಿಕ ಹ್ಞೂ ಹ್ಞೂ
ನಮ್ಗೆ ಸಹಾಯ ಮಾಡ್ಬೇಕು. ನಾವು ಎಲ್ಲ ನೊಂದು ಬಿಟ್ಟಿವಿ ಈಗ. ತಮ್ಮ ಕೈಲಾದ ಸಹಾಯ ಮಾಡ್ಬೇಕು. ನಾವು ಬಡವ್ರು ಭಾಳ ಅದೀವಿ.
ಜಗ್ಗು
ನಮ್ಗೆ ಇದ್ರ ಮೇಲೆ ಜೀವನ,
ಹ್ಞೂ ಹ್ಞೂ
ಏನು
ನಮ್ಗೆ ಇದನ್ನ ಬಿಟ್ಟರೆ ಏನು ಜೀವನ ಇಲ್ಲ. ನಮಗೆ ಭಾಳ ಲಾಸ್ ಆಗೈತಿ. ನಾವೀಗ ರೊಟ್ಟಿ ದೇವ್ರ ನಂಬಿ ದುಡ್ಕೊಂಡು ತಿನ್ನೋರು ನಾವು.
ರೊಟ್ಟಿ ಮೇಲೆ ಜೀವನ ರೀ, ಮೇಲೆ ಜೀವನ.
ಈ ಭಾಗದ ಎಮ್ ಎಲ್ ಎ ಸಹಾಯ.
ಹೌದು ಸರ್, ಈ ಒಂದು ನಷ್ಟದಿಂದ ಒಂಬತ್ತು ಫ್ಯಾಮಿಲಿಗಳೇನು ಇದೆ ಅವ್ರಿಗೆ ಈಗ ಇದು ಇಲ್ಲ ಸರ್.
ಆಗಿರ್ತಕ್ಕಂಥ ಸು ಹಾಂ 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 ಹಾಂ
ಅಪ್ ಟು ಒಂದು ಕಲಾಗಾಕೋ ಚಪ್ಪಲಿಯಿಂದ ಈಗ ಕೊಬ್ಬರಿ ಎಣ್ಣೆ ಮಟನ್ ಎಲ್ಲ ಮಾಲ್ ಅದ್ರೊಳಗೆ ಐತೆ ಸರ್.
ಹಾಂ
ಅದೆಲ್ಲ ಸುಟ್ಟಿದ್ರಿಂದ ಒಂದೇ ದಿನನೇ
ಅಂದರೆ ತುಂಬ ನಷ್ಟ ಆಗಿದೆ ಕುಟುಂಬಗಳಿಗೆ. ಸರ್ಕಾರ ಈ ಬಗ್ಗೆ ಗಮನ ಹರಿಸಿ ಏನಾದರೂ ಆರ್ಥಿಕವಾಗಿ ಸಹಾಯ ಮಾಡ್ಬೇಕಂತ ಈ ಮೂಲಕ ಕೇಳ್ಕೊತೀರಿ.
ಭಾಳ ಹಾನಿ ಆಗಿದೆ ಸರ್. ಗಮನ ಹರಿಸಿ ಸಹಾಯ ಮಾಡಲೇಬೇಕು ಸರ್, ಮಾಡಲೇಬೇಕು ಸರ್.
ಹ್ಞೂ ಅಂದರೆ ಈ ಭಾಗದ ಶಾಸಕರಿಗೆ, ಅಂತಂದರೆ ಭೀಮಸೇನ್ ಚಿಮ್ಮನಕಟ್ಟೆ ಅವರಿಗೆ ತಾವು ಏನು ಮನವಿ ಮಾಡ್ಕೋತೀರಿ ಅಂತ ಈ ಮೂಲಕ, ಮಾಧ್ಯಮದ ಮೂಲಕ?
ಮಾಡಲಿಲ್ಲ ಅಂದ್ರೆ ಇಲ್ಲಿಂದ. ಹೌದು ಸರ್, ಹೌದು ಸರ್, ಹೌದು ಸರ್. ಅವ್ರು ಹೆಂಗಾರ ಮಾಡಿ ಮತ್ತೆ ಈಗ ಇದು ಮರುಭೂಮಿ ಒಳಗೆ ಅವ್ರು ಅನುಕೂಲ ಮಾಡಿದ್ರೆ ಮರುಭೂಮಿ ಒಳಗೆ ನೀರು ಸಿಕ್ಕಂಗೆ ಆಗತ್ತೆ ಸರ್.
ಹ್ಞೂ ಹ್ಞೂ
ಬಡಬಗ್ರಿ ಜೀವನಕ್ಕೆ ಒಂದು ದಾರಿ ಆಗತ್ತೆ ಸರ್. ಏನಿದ್ರು ಒಂದು ಅನುಕೂಲ ಆಗುತ್ತೆ. ಸ್ವಲ್ಪ ಇದು ಏನಾರು ಮಾಡಿ ಅನುಕೂಲ ಮಾಡಿಕೊಡ್ಬೇಕು ಸರ್.
ಆರ್ಥಿಕವಾಗಿ ಸಹಾಯ ಮಾಡ್ಬೇಕಂತ ಕೇಳ್ಕೊತೀರಿ.
ಆರ್ಥಿಕವಾಗಿ ಅನುಕೂಲ ಮಾಡಿಕೊಟ್ರೆ ಒಂದು ಸ್ವಲ್ಪ ಜೀವನಕ್ಕೆ ಆಧಾರ ಆಗುತ್ತೆ ಸರ್ ಅವ್ರಿಗೆ. ಅದು ಆದ ಹನ್ನೆರಡು ಗಂಟೆ ನಂತರ ಅದು ಆಗೈತೆ ಸರ್.
ಹ್ಞೂ ಹ್ಞೂ ಅಂದ್ರೆ ಮಧ್ಯರಾತ್ರಿ ಹನ್ನೆ- ಹನ್ನೆರಡು ಗಂಟೆಗೆ.
ಅದು ಜನಕ್ಕೆಲ್ಲ ಗೊತ್ತಾಗಿದ್ದು ಅಂದ್ರೆ ಒಂದು ಗಂಟೆ ಹನ್ನೆರಡು ಗಂಟೆ ಹಿಂಗೆ ಆಗೈತೆ ಸರ್. ಅದು ಹನ್ನೆರಡು
ಹ್ಞೂ ಹ್ಞೂ
ಪೋಣಿ ಒಂದಕ್ಕೆ ಗೊತ್ತಾಗೈತ್ರಿ ಎಲ್ಲಾರು.
ಹನ್ನೆರಡುವರೆಗೆ ಹಿಂಗೆ ಆಗ್ತದೆ ಸರ್.
ಹ್ಞೂ
ಎಲ್ಲರಿಗೂ ಗೊತ್ತಾಗಿ ಇದು ಮಾಡ್ತಾರೆ. ಒಂದು ಗಂಟೆ ಅಂದ್ರೆ ಎಲ್ಲ ಜನ ಸೇರಿದ್ರು ಆಲ್ರೆಡಿ fire ಇಂಜಿನ್ ಅವರೆಲ್ಲರೂ ಬಂದು
ಹ್ಞೂ
ನೀರಿನ ಗಾಡಿ ತರಿಸಿ ತಂದು ಗೊತ್ತೈತ್ರಿ.
ಎಲ್ಲ ಅನುಕೂಲ ಮಾಡಿದ್ರು ಸರ್.
ಸರಿ.
ಎಲ್ಲ ಅನುಕೂಲ ಮಾಡಿ ಇದು ಒಂಬತ್ತು ಒಂಬತ್ತು ಅಂಗಡಿಯಿಂದ ಮಿನಿಮಮ್ ಒಂದೊಂದು ಅಂಗಡಿ ಒಳಗೆ ಎಂಟು ಲಕ್ಷ
ವ್ಯಾಪಾರ ಎಷ್ಟು ಎಷ್ಟು ವ್ಯಾಪಾರ ಎಷ್ಟು ನಷ್ಟ ಆಗಿದೆ ಅಂತ ಹೇಳ್ತೀರಿ?
ಸರ್. ಮಿನಿಮಮ್ ಒಂದು ನಲ್ವತ್ತು ನಲ್ವತ್ತೈದು ಲಕ್ಷ ರೂಪಾಯಿದ ಮಟ್ಟ ಹೋಗೈತೆ ಸರ್.
ನಲವತ್ತರಿಂದ ನಲವತ್ತೈದು ಲಕ್ಷದವರೆಗೆ.
ಮಿನಿಮಮ್ ಒಂದೊಂದು ಶೆಡ್ಡ ಮಿನಿಮಮ್ ಒಂದೊಂದು ಶೆಡ್ಡ ಒಂದು ಇಪ್ಪತ್ತೈದರಿಂದ ನಲ್ವತ್ತು ಸಾವಿರ ಶೆಡ್ ಸರ್ ಹಾಕಿದ್ದು.
ಹಾಂ ಹಾಂ ಅಂದರೆ ಒಟ್ಟಾರೆಯಾಗಿ ಒಂದು ನಲವತ್ತರಿಂದ ನಲವತ್ತೈದು ಲಕ್ಷ ಆ, ಏನೋ ಹಾನಿಯಾಗಿದೆ ಅಂತ ಹೇಳಿ ವ್ಯಾಪಾರ ವ್ಯಾಪಾರದ ಎಲ್ಲ ಸರಂಜಾಮುಗಳು.
ಅದ್ರೊಳಗೆ ಮಾಲ್ ಇರ್ತಂಕ ಅದು ಆರಾಮಾಗೈತೆ. ಹೌದು ಸರ್, ಆಗಿದೆ ಸರ್, ಆಗಿದೆ ಸರ್. ಹೌದು ಸರ್.
ಇದಾಗಿತ್ತು ಈ ದಿನದ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.